ಈ ದಿನ ಕರ್ತನು ನಿಮಗೊಂದು ಮಾತು ಹೇಳ್ತಿದ್ದಾರೆ, ನೀವು ತಿರುಗಾಡಿದ್ದು ಸಾಕು, ಇನ್ನು ಮೇಲಾದರೂ ನೆಟ್ಟಗೆ ಜೀವಿಸಿರಿ. ಆ ಹದ್ದು ತಿರುಗಿ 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 ಬಂದು ಒಂದೇ ಸಮನೆ ಇಳಿದು ಬಂದು ಆ ಹೆಣದ ಮೇಲೆ ಕೂತುಕೊಂಡು ಆ ಪ್ರಾಣಿಯ ಶವದ ಮಾಂಸವನ್ನು ತಿಂದು ಸವಿತಾ ಕೊನೆಗೆ ಅದು ಕೂಡ ಕೊನೆಗೆ ಸಾವನ್ನು ತಂದುಕೊಂಡಿತು. ಯಾವ ಹೆಣ ಅದಕ್ಕೆ ಆಕರ್ಷಿಸುತ್ತೋ ಅದೇ ಹೆಣ ಹದ್ದಿಗೂ ಹೆಣವನ್ನಾಗಿ ಮಾಡಿತು. ಯಾವ ಚಟ, ಯಾವ ಪಾಪ ಈ ದಿನ ನೀವು ಸವಿಯುತ್ತಾ ಇದ್ದೀರೋ ಅದೇ ನಿಮ್ಮನ್ನು ನಾಶ ಮಾಡ್ಲಿಕ್ಕಿದೆ. ಅದೇ ನಿಮ್ಮ ಕುಟುಂಬವನ್ನು ಕೆಡವಿ ಹಾಕುವಂತದ್ದಾಗಿದೆ. ನಿಮಗೆ ಭವಿಷ್ಯವೇ ಇಲ್ಲದಂತೆ ಮಾಡುವಂತದ್ದಾಗಿದೆ. ತಿರುಗಿದ್ದು ಸಾಕು. ದೇವರು ಹೇಳ್ತಿದ್ದಾರೆ, ತಿರುಗಿದ್ದು ಸಾಕು, ಇನ್ನು ಮೇಲಾದರೂ ನೆಟ್ಟಗೆ ಜೀವಿಸಿರಿ. Israel ಪ್ರಜೆಗಳೇ, ಅರಣ್ಯದಲ್ಲಿ ನೀವು ತಿರುಗಾಡಿದ್ದು ಸಾಕು, ಗುರಿ ಗಮ್ಯ ಇಲ್ಲದೆ ತಿರುಗಾಡಿದ್ದು ಸಾಕು. ನನಗೆ ಬೇಸರಗೊಳಿಸುತ್ತಾ, ನನಗೆ ಕೋಪ ಹುಟ್ಟಿಸುತ್ತಾ, ಆ ವಿಶ್ವಾಸದಿಂದ, ಆ ವಿಧೇಯತೆಯಿಂದ, ಆ ಪವಿತ್ರತೆಯಿಂದ ಸೇರಬೇಕಾದ ಗಮ್ಯಕ್ಕೆ ಸೇರಲಾರದೆ ಅರ್ಧದಲ್ಲಿ ಅರಣ್ಯದಲ್ಲಿ ನಾಶವಾಗಿ ಹೋಗಿದ್ದು ಸಾಕು. ಇನ್ನು ಮೇಲಾದರೂ ನೀವು ನೆಟ್ಟಗೆ ಜೀವಿಸಿ ನಿಮಗೋಸ್ಕರ ವಾಗ್ದಾನ ಮಾಡಿರುವ ಭೂಮಿಯೊಳಗೆ ಪ್ರವೇಶಿಸಿರಿ. ಸಹೋದರ ಸಹೋದರಿಯರೇ, ನಿಮಗೋಸ್ಕರ ದೇವರ ವಾಗ್ದಾನ ಸಿದ್ಧವಾಗಿದೆ. ನಿಮಗೋಸ್ಕರ ದೇವರು ಕೂಡಿಟ್ಟಿರುವ ಅದ್ಭುತವಾದ ಭವಿಷ್ಯ ಸಿದ್ಧವಾಗಿದೆ. ನಿಮಗೋಸ್ಕರ ದೇವರು ಕೂಡಿಟ್ಟಿರುವಂತಹ ಬಂಗಾರದಂತಹ ಭವಿಷ್ಯ ಸಿದ್ಧವಾಗಿದೆ. ಅದನ್ನು ನೀವು ಹೊಂದಿಕೊಳ್ಳಬೇಕಾದರೆ ದೇವರು ಯಾವ ರೀತಿಯಾಗಿ ಯೆಹೋಶುವನಿಗೆ ಏನ್ ಮಾಡಬೇಕೆಂದು ಹೇಳಿದ್ದಾರೋ ಅದೇ ವಿಷಯ ದೇವರು ಈ ದಿನ ನಿಮಗೂ ಹೇಳ್ತಿದ್ದಾರೆ. ಏನು ದೇವರು ಯೆಹೋಶುವನಿಗೆ ಮಾಡೆಂದು ಹೇಳಿದ್ದು ನೋಡೋಣ ಬನ್ನಿ. ಯೆಹೋಶುವನ ಪುಸ್ತಕ ಮೊದಲನೇ ಅಧ್ಯಾಯ ಎಂಟನೇ ವಚನ. ಈ ಧರ್ಮಶಾಸ್ತ್ರವನ್ನು ಯಾವಾಗಲೂ ನೀನು ಬೋಧಿಸುವವನಾಗಿರಬೇಕು. ಹಗಲಿರುಳು ಅದನ್ನು ಧ್ಯಾನಿಸುತ್ತಾ ಅದರಲ್ಲಿ ಬರೆದಿರುವುದನ್ನೆಲ್ಲ ಕೈಕೊಂಡು ನಡಿ. ಏನಂತೆ? ಹಗಲಿರುಳು ಅದನ್ನು ಧ್ಯಾನಿಸು. ಮೊದಲನೇದಾಗಿ ವಾಕ್ಯವನ್ನು ಧ್ಯಾನಿಸು, ಎರಡನೇದಾಗಿ ವಾಕ್ಯವನ್ನು ನಂಬುವವನಾಗಿರು, ಮೂರನೇದಾಗಿ ವಾಕ್ಯದಂತೆ ಕೈಕೊಂಡು ನಡಿ. ನೀವು ಕೂಡ ವಾಗ್ದಾನ ಭೂಮಿ ಸ್ವಾಧೀನ ಮಾಡಿಕೊಳ್ಬೇಕಂದ್ಕೊಳ್ತಾ ಇದ್ದೀರಾ? ನಿಮಗೋಸ್ಕರ ದೇವರು ಕೂಡಿಟ್ಟಿರುವ ದಿವ್ಯ ದಾನಗಳನ್ನು ಹೊಂದಿಕೊಳ್ಳಬೇಕು ಎಂದು ಆಶಿಸುತ್ತಾ ಇದ್ದೀರಾ? ನಿಮ್ಮ ಜೀವಿತದಲ್ಲಿ ಊಹಿಸಲಾರದಂತಹ ಉನ್ನತವಾದ ಸ್ಥಿತಿಗೆ, ಸ್ಥಾನಕ್ಕೆ ನೀವು ಸೇರಬೇಕಂದ್ಕೊಳ್ತಾ ಇದ್ದೀರಾ? ನಿಮ್ಮನ್ನು ಅವಮಾನಗೊಳಿಸಿದಂತಹ ಜನರಿಗಿಂತಲೂ, ನಿಮ್ಮನ್ನು ನಿಂದಿಸಿದಂತಹ ಜನರಿಗಿಂತಲೂ, ನಿಮಗೆ ಪರಿಹಾಸ್ಯ ಮಾಡಿದ ಜನರಿಗಿಂತಲೂ ಉನ್ನತ ಸ್ಥಿತಿಗೆ ಸೇರಬೇಕೆಂದು ನೀವು ಆಶಿಸುತ್ತಾ ಇದ್ದೀರಾ? ಹಾಗಾದರೆ ಕೇಳಿ, ನಿಮ್ಮ ಅವಮಾನ ಅಳಿಸಿ ಹಾಕಬೇಕೆಂದು, ನಿಮ್ಮ ಅಪಜಯ ನೀವು ಜಯಿಸಬೇಕೆಂದು, ಮಾನಸಿಕ ಶಾರೀರಿಕವಾಗಿರುವ ಬಲಹೀನತೆಯನ್ನೆಲ್ಲ ಬಿಟ್ಟು ಬಿಟ್ಟು ಬಲ ಹೊಂದಿಕೊಳ್ಳಬೇಕೆಂದು, ಆರ್ಥಿಕವಾಗಿ ಸ್ಥಿರಗೊಳ್ಳಬೇಕೆಂದು, ಆತ್ಮಿಕವಾಗಿ ಅನೇಕರಿಗೆ ಆದರ್ಶಕರವಾಗಿರಬೇಕೆಂದು ಆಶಿಸುತ್ತಾ ಇದ್ದೀರಾ? ಹಾಗಾದ್ರೆ ಕೇಳಿ, ಮೊದಲು ನೀವು ಮಾಡಬೇಕಾದದ್ದೇನ್ ಗೊತ್ತಾ? ವಾಕ್ಯವನ್ನು ಧ್ಯಾನಿಸಬೇಕು. ಎರಡನೇದಾಗಿ ನೀವು ಮಾಡಬೇಕಾದದ್ದೇನ್ ಗೊತ್ತಾ? ವಾಕ್ಯದಲ್ಲಿ ನಂಬಿಕೆ ಇಡೀರಿ. ಮೂರನೇದಾಗಿ ನೀವು ಮಾಡಬೇಕಾದದ್ದೇನ್ ಗೊತ್ತಾ? ವಾಕ್ಯದಂತೆ ಕೈಕೊಂಡು ನಡೆಯಿರಿ. ಈ ಮೂರು ವಿಷಯಗಳನ್ನು ನೀವು ಜಾಗ್ರತೆಯಿಂದ ಮೊದಲನೆಯ ವಚನದಿಂದ ಒಂಬತ್ತನೆಯ ವಚನದವರೆಗೂ ನೀವು ಜಾಗ್ರತೆಯಿಂದ ಪರಿಶೀಲಿಸಿ ನೋಡುವುದಾದರೆ ಈ ಮೂರು ವಿಷಯಗಳನ್ನು ನೀವು ನೋಡ್ತೀರಿ. ಮೊದಲನೇದಾಗಿ, ರಾತ್ರಿ ಹಗಲು ಈ ಧರ್ಮಶಾಸ್ತ್ರವನ್ನು ನೀನು ಧ್ಯಾನಿಸಬೇಕು. ಧ್ಯಾನಿಸು ಅನ್ನುತ್ತಾರೆ ದೇವರು. ಅಂದರೆ ಮೊದಲನೇದಾಗಿ ನೀವು ವಾಕ್ಯವನ್ನು ಓದಬೇಕು. ಈ ದಿನ ನಮ್ಮಲ್ಲಿ ಬಹಳಷ್ಟು ಜನ ವಾಕ್ಯವನ್ನು ಚೆನ್ನಾಗಿ ಕೇಳುತ್ತಾರೆ, ಆದರೆ ವಾಕ್ಯವನ್ನು ಓದುವುದಿಲ್ಲ. ಸಹೋದರರೇ, ಸಹೋದರಿಯರೇ, ದಯವಿಟ್ಟು ಗಮನಿಸಿರಿ. ಮನುಷ್ಯನನ್ನು ಸೃಷ್ಟಿಸಿರುವ ದೇವರು ಆ ಮನುಷ್ಯನು ಎಷ್ಟು ಅದ್ಭುತವಾಗಿ ಪ್ರವರ್ತಿಸಬಹುದೆಂದು, ಎಷ್ಟು ಅದ್ಭುತವಾಗಿ ಎಷ್ಟೋ ಜನರಿಗೆ ಆಶೀರ್ವಾದಕರವಾಗಿ ಮಾರ್ಪಡಬಹುದೆಂದು, ಅನೇಕರಿಗೆ ಸಂತೋಷವನ್ನು ಹಂಚಿಕೊಡಬಹುದೆಂದು ತಿಳಿಯಪಡಿಸುವಂತಹ ಗ್ರಂಥವೇ ಪರಿಶುದ್ಧ ಸತ್ಯವೇದಾಗಿದೆ. ದೇವರು ನಿಮ್ಮನ್ನು ಯಾಕೆ ಸೃಷ್ಟಿಸಿದ್ದಾರೆ? ಅಷ್ಟಕ್ಕೂ ಯಾಕೆ ನೀವು ಈ ಭೂಮಿಗೆ ಬಂದಿದ್ದೀರಿ? ಈ ಭೂಮಿಯ ಮೇಲೆ ನೀವು ಜೀವಿಸುವ ಜೀವಿತದ ಹಿಂದೆ ಇರುವಂತಹ ಪರಮಾರ್ಥ ಏನಾಗಿದೆ? ಈ ಲೋಕಯಾತ್ರೆ ಮುಗಿದ ನಂತರ ನೀವು ಎಲ್ಲಿಗೆ ಹೋಗ್ಲಿಕ್ಕಿದ್ದೀರಿ? ಎಲ್ಲಿ ಉಳ್ಕೊಳ್ಳಲಿಕ್ಕಿದ್ದೀರಿ? ಏನಾಗ್ಲಿಕ್ಕಿದ್ದೀರಿ? ಇದೆಲ್ಲವನ್ನು ತಿಳಿಯಪಡಿಸುವ ಏಕೈಕ ಗ್ರಂಥವಾಗಿರುವ ಸತ್ಯವೇದ ಎಂಬ ಈ ಬೈಬಲ್ ದಯವಿಟ್ಟು ಕೇಳ್ರಿ. ಒಂದು ದಿವಸ ಒಬ್ಬ ಮನೆ ಒಡತೆ ಹೊಲಿಗೆ ಮಷಿನ್ ಕೊಂಡ್ಕೊಳ್ಬೇಕೆಂದು ಹೊಲಿಗೆ ಮಷಿನ್ ಮಾರಾಟ ಮಾಡುವ ಶಾಪಿಗೆ ಹೋಗುತ್ತಾಳೆ. ಅಲ್ಲಿ ನಾನಾ ವಿಧವಾದ ಹೊಲಿಗೆಯ ಮಷಿನ್ಗಳಿವೆ. ಆ ಹೊಲಿಗೆಯ ಮಷಿನ್ಗಳನ್ನು ಮಾರಾಟ ಮಾಡುವಂತಹ ಆ ಅಂಗಡಿಯ ಯಜಮಾನ, ನೋಡಿ ಅಮ್ಮ, ಈ ಹೊಲಿಗೆ ಮಷೀನಿನ ವಿಶೇಷತೆ ಇದಾಗಿದೆ, ಈ ಹೊಲಿಗೆ ಮಷೀನಿನ ವಿಶೇಷತೆ ಇದಾಗಿದೆ, ಲೇಟೆಸ್ಟ್ ಆಗಿ ಬಂದಿರುವ ಈ ಹೊಲಿಗೆ ಮಷೀನ್ ನೀವು ನೋಡ್ತಿದ್ದೀರಲ್ಲವೇ? ಮೂರು ಇಲ್ಲವೇ ನಾಲ್ಕು ವಿಧವಾದ ದಾರಗಳನ್ನು ನೀವು ಲೋಡ್ ಮಾಡಬಹುದು. ನೀವು ಹೊಲಿಯುವಾಗಲೇ ನಾಲ್ಕು ವಿಧವಾದ ದಾರಗಳು ಬರ್ತವೆ, ನಾಲ್ಕು ವಿಧವಾದ ಹೊಲಿಗೆ ಬೀಳ್ತವೆ. ಅಷ್ಟು ಮಾತ್ರವಲ್ಲ, ಡಿಸೈನ್ ಡಿಸೈನ್ ಆಗಿ ಹೊಲಿಯುತ್ತೆ, ಎಂಬ್ರಾಯ್ಡರಿ ಕೂಡ ಇದಕ್ಕಿದೆ. ಇದೆಲ್ಲವನ್ನು ಅವನು ಹೊಲಿದು ತೋರಿಸುತ್ತಾ ಇರುವಾಗ ಆಕೆ ಬಹಳ ಆಶ್ಚರ್ಯಗೊಳ್ಳುತ್ತಾಳೆ, ಬಹಳ ಖುಷಿ ಆಗ್ತಾಳೆ. ಅಬ್ಬಾ, ಎಷ್ಟು ಚೆನ್ನಾಗಿದೆ ಈ ಮಿಷಿನ್ ಎಂದು ಯೋಚಿಸಿ ಎಷ್ಟಪ್ಪ ಇದ್ರ ಬೆಲೆ ಅಂದಾಗ ಇಪ್ಪತ್ತೈದು ಸಾವಿರ ಅಂದ. ಆ ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡು ಕಟ್ಟಿದಳು. ಅವನೇನೋ ಚೆನ್ನಾಗಿರುವ ಸೀಲ್ಡ್ ಪೀಸ್ ಆಟೋದಲ್ಲಿಟ್ಟು, ಅಮ್ಮ ಬಹಳ ಸಂತೋಷ, ನೀವು ನಮ್ಮ ಶಾಪಿಗೆ ಬಂದು ಈ ಹೊಲಿಗೆ ಮೆಷಿನ್ ಕೊಂಡುಕೊಂಡಿದ್ದಕ್ಕಾಗಿ ಎಂದು ನಮಸ್ಕಾರ ಹೇಳಿ ಕಳಿಸಿಕೊಟ್ಟ. ಸಂತೋಷದಿಂದ ತನ್ನ ಮನೆಗೆ ಹೋಗ್ತಾಳೆ. ಗಬಗಬ ಅಂತ ಆ ಸೀಲ್ಡ್ ಪ್ಯಾಕ್ ಓಪನ್ ಮಾಡ್ತಾಳೆ. ತಕ್ಷಣವೇ ತಾನು ಕೂಡ ದಾರ ಅದ್ರೊಳಗಡೆ ಸೇರಿಸ್ತಾಳೆ, ಹೊಲಿಯಲು ಪ್ರಯತ್ನಿಸ್ತಾಳೆ, ಆದ್ರೆ ಹೊಲಿಗೆ ಬೀಳ್ತಿಲ್ಲ.
ಎಷ್ಟೇ ಪ್ರಯಾಸ ಪಡ್ತಿದ್ರು, ಎಷ್ಟೇ ಕಷ್ಟ ಪಡ್ತಾ ಇದ್ರು, ಆಕೆ ಹೊಂದ್ಕೊಳ್ಬೇಕಂದ ರೀತಿಯಲ್ಲಿ ಹೊಲಿಲಿಕ್ಕೆ ಆಗ್ತಾ ಇಲ್ಲ, ಹೊಲಿಗೆ ಬೀಳುತ್ತಾ ಇಲ್ಲ. ಅವಳಿಗೆ ಕೋಪ ಹೆಚ್ಚಾಗ್ತಿತ್ತು. ಕೊನೆಗೆ ಒಂದು ಅಭಿಪ್ರಾಯಕ್ಕೆ ಬರ್ತಾಳೆ, ಏನೆಂದರೆ ಎಂಥ ದುರ್ಮಾರ್ಗಿ ಅವನು, ಶಾಪ್ನಲ್ಲಿ ಹೊಲಿಗೆಯ ಮಷಿನ್ ಇಟ್ಟಿದ್ದಾನೆ, ನನಗೇನೋ ಕೆಟ್ಟ ಹೋದ ಮಷಿನ್ ಅನ್ನು ಕೊಟ್ಟಿದ್ದಾನೆ ಎಂದು ಕೋಪಗೊಂಡವಳಾಗಿ ಆ ಶಾಪ್ ಓನರ್ಗೆ ಫೋನ್ ಮಾಡ್ತಾಳೆ. ಫೋನ್ ಮಾಡಿ ಬಾಯಿಗೆ ಬಂದಂತೆಲ್ಲ ಅವನಿಗೆ ಬೈಯುತ್ತಾಳೆ. ಹಾಗೆ ಒಂದೇ ಸಮನೆ ಬೈತಾ ಇರ್ತಾಳೆ. ಆ ಕಡೆ ಇದ್ದ ಯಜಮಾನ ಮಾತಾಡಲು ಕೂಡ ಬಿಡಲ್ಲ. ಬೈತಾ ಇದ್ದಳು, ಬೈತಾ ಇದ್ದಳು, ಬೈತಾ ಇದ್ದಳು. ಇನ್ನು ಬೈದ ನಂತರ ಕೊನೆಗೆ ಸ್ವಲ್ಪ ಆಯಾಸಗೊಂಡು ಮೌನವಾಗಿದ್ದಕ್ಕೆ ಆ ಯಜಮಾನ ಹೇಳ್ತಾನೆ, ಆ ಶಾಪ್ ಓನರ್ ಹೇಳ್ತಾನೆ, ಅಮ್ಮ, ನೀವು ಅಪಾರ್ಥ ಮಾಡಿಕೊಂಡು ಇಷ್ಟ ಬಂದಂತೆ ನನಗೆ ಬೈದಿದ್ದೀರಿ, ಆದರೆ ನಾನು ಕೊಟ್ಟ machine sealed pack, sealed pack ಅಂದ್ರೆ ಅದು ಹೊಸ ಮಷಿನ್ ಆಗಿದೆ, ಅದನ್ನೇ ಕೊಟ್ಟೆ. ಬಾಯಿ ಮುಚ್ಚಿರಿ, ಹೊಸ ಮಷಿನ್ ಕೊಟ್ಟಿದ್ದೇನೆ ಅನ್ನುತ್ತೀರಿ. ಹೊಸ ಮಷಿನ್ ಆದ್ರೆ ಚೆನ್ನಾಗಿ ಕೆಲಸ ಮಾಡ್ಬೇಕಲ್ಲವೇ, ಚೆನ್ನಾಗಿ ಹೊಲಿಯಬೇಕಲ್ಲವೇ? ಒಂದು ಹೊಲಿಗೆ ಬೀಳ್ತಾ ಇಲ್ಲ, ದುರ್ಮಾರ್ಗಿಯೇ, ಇಷ್ಟು ಮೋಸ ಮಾಡ್ತೀಯಾ? ನೋಡಿ ಅಮ್ಮ, ನಿಮಗೆ ನೆನಪಿದೆಯಾ, ಸೀಲ್ಡ್ ಮಷಿನ್ ಆಟೋದಲ್ಲಿ ಇಡುವಾಗ ಒಂದು ಮಾತು ಹೇಳಿದೆ ನಿಮಗೆ. ಏನಂದೆ ನೀನು? ಮೇಡಮ್, ನೀವು ಮನೆಗೆ ಹೋದ ನಂತರ ಈ ಸೀಲ್ಡ್ ಪ್ಯಾಕ್ ಒಳಗಡೆ ಈ ಮಷಿನ್ ಯಾವ ರೀತಿ ಹೊಲಿಯುತ್ತೆ ಎಂದು ಒಂದು ಪುಸ್ತಕ ಇದೆ, ಆ ಪುಸ್ತಕ ನೀವು ಓದಿರಿ ಮೇಡಮ್ ಎಂದು ನಾನು ನಿಮಗೆ ಹೇಳಿದ್ದೆ. ಹಾ ಹೇಳಿದೆ. ಏನು ಆ ಪುಸ್ತಕ ಓದಿದ್ರೆ ಈ ಮಿಷಿನ್ ಮಾರ್ಪಡುತ್ತೋ? ಮಿಷಿನ್ ಮಾರ್ಪಡಲ್ಲ ಮೇಡಮ್, ಆದ್ರೆ ಮೊದಲು ನೀವು ಮಾರ್ಪಡ್ತೀರಿ. ಅದು ಹೇಗೆ ಹೊಲಿಯಬೇಕು, ಹೇಗೆ ಹೊಲಿಯುತ್ತೆ ಎಂದು ಮೊದಲು ನೀವು ಕಲಿಯುತ್ತೀರಿ. ಒಂದೇ ಒಂದು ಸಾರಿ ಆ ಪುಸ್ತಕವನ್ನು ಓದಿರಿ ಮೇಡಮ್, ಒಂದೊಂದು ಪೇಜ್ ಗಮನಿಸಿ ನೋಡಿರಿ. ಆ ಪುಸ್ತಕದಲ್ಲಿ ಏನೆಲ್ಲ ಇದೆಯೋ ಅದರ ಪ್ರಕಾರ ನೀವು ಸೆಟ್ಟಿಂಗ್ಸ್ ಮಾಡಿ. ಎಷ್ಟು ಚೆನ್ನಾಗಿ ಆ ಮಷಿನ್ ಕೆಲಸ ಮಾಡುತ್ತೆ ನೀವೇ ನೋಡಿ. ಆಯ್ತು, ನೋಡ್ತೇನೆ, ಆ ಪುಸ್ತಕವನ್ನು ಓದುತ್ತೇನೆ, ಆ ಪುಸ್ತಕದ ಪ್ರಕಾರ ನಾನು ಆ ಹೊಲಿಗೆ ಮಷಿನ್ ಸೆಟ್ ಮಾಡ್ತೇನೆ. ಸೆಟ್ ಆಗಿಲ್ಲ ಅಂದ್ರೆ ನಿನ್ಗಿರುತ್ತೆ ಅಂದಾಗ, ಮೇಡಮ್, ಮೊದಲು ಆ ಮಷಿನ್ ಅನ್ನು ತಯಾರು ಮಾಡಿದಂಥವನು ಆ ಮಷಿನ್ ಹೇಗೆ ಕೆಲಸ ಮಾಡುತ್ತೆ ಎಂದು ಆ ಪುಸ್ತಕದಲ್ಲಿ ಬರ್ದಿದ್ದಾನೆ ಮೇಡಮ್, ಒಮ್ಮೆ ಆ ಪುಸ್ತಕ ಓದಿರಿ ಅಂದಾಗ, ಆಯ್ತು ಓದುತ್ತೇನೆ ಅಂತ ಹೇಳಿ ಪುಸ್ತಕ ತೆರೆದಳು. ಒಂದೊಂದು ಪೇಜ್ ಅನ್ನು ನೋಡುತ್ತಾ ಒಂದೊಂದು ಪೇಜಿನಲ್ಲಿ ಒಂದೊಂದು ಸೆಟ್ಟಿಂಗ್, ಒಳ್ಳೊಳ್ಳೆ ಸೆಟ್ಟಿಂಗ್ಸ್ಗಳಿದ್ವು. ಇಲ್ಲಿ ಈ ದಾರ ಇಡೀರಿ, ಇದನ್ನು ಹೀಗೆ ಸೆಟ್ಟಿಂಗ್ ಮಾಡಿರಿ, ಇಷ್ಟು ಟೆನ್ಷನ್ ಅದಕ್ಕೆ ಇಡಿರಿ, ಇನ್ನೊಂದು ದಾರ ತೆಗೆದುಕೊಳ್ಳಿರಿ. ಹೀಗೆ ಒಂದೊಂದು ಪೇಜಲ್ಲಿ ಚೆನ್ನಾಗಿ ಸೆಟ್ಟಿಂಗ್ಸ್ ಬರ್ದಿಟ್ಟಾಗ ಅದನ್ನು ಓದುತ್ತಾ ಅದನ್ನು ಓದುತ್ತಾ ಹಾಗೆಯೇ ಸೆಟ್ಟಿಂಗ್ ಮಾಡುತ್ತಾ ಮತ್ತೊಂದು ಪೇಜ್ ತೆಗೆಯುತ್ತಾಳೆ, ಮತ್ತೊಂದು ಸೆಟ್ಟಿಂಗ್ ಮಾಡ್ತಾಳೆ, ಇನ್ನೊಂದು ದಾರ ಇಡ್ತಾಳೆ. ಆ ಪುಸ್ತಕದ ಪ್ರಕಾರ ಎಲ್ಲ ಮಾಡಿದ ನಂತರ ಈಗ ಹೊಲಿಯಿರಿ ಅಂದಾಗ ಹೊಲಿಯಲು ಆರಂಭಿಸುತ್ತಾಳೆ. ಈಗ ಕೇಳಿ ಏನಾಯ್ತೆಂದು. ಚೆನ್ನಾಗಿ ಮಷಿನ್ ಹೊಲಿಯುತ್ತಿದೆ. ಚೆನ್ನಾಗಿ ನಾಲ್ಕು ವಿಧವಾದ ದಾರಗಳು, ನಾಲ್ಕು ಬಣ್ಣದ ದಾರಗಳೊಂದಿಗೆ ಅದ್ಭುತವಾದ ಡಿಸೈನ್ ಹಾಕ್ತಾ ಇತ್ತು. ಅಯ್ಯಯ್ಯೋ, ಅನವಶ್ಯಕವಾಗಿ ಅವನಿಗೆ ಬೈದೇನಲ್ಲ ನಾನು.
ಈ ಪುಸ್ತಕ ಮೊದಲೇ ಓದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂದ್ಕೊಂಡಳು. ಕೇಳಿ ಸಹೋದರ ಸಹೋದರಿಯರೇ, ನಿಮ್ಮನ್ನು ಸೃಷ್ಟಿಸಿದಂತಹ ದೇವರು ನಿಮ್ಮ ವಿಷಯದಲ್ಲಿ ಅದ್ಭುತವಾದ ಪ್ರಣಾಳಿಕೆಯನ್ನು ಹಾಕಿಕೊಂಡಿದ್ದಾರೆ. ನಿಮ್ಮನ್ನು ಒಬ್ಬ ಅದ್ಭುತನಾದ ವ್ಯಕ್ತಿಯನ್ನಾಗಿ, ಅದ್ಭುತವಾದ ಶಕ್ತಿಯನ್ನಾಗಿ, ಅನೇಕರಿಗೆ ಆನಂದವನ್ನು, ಆಶೀರ್ವಾದವನ್ನು, ಆದರ್ಶಕರವಾದ ಜೀವಿತವನ್ನು ನೀವು ತೋರ್ಪಡಿಸುವ ವ್ಯಕ್ತಿಯನ್ನಾಗಿ ಇರಬೇಕು ಎನ್ನುವುದಕ್ಕಾಗಿಯೇ ದೇವರು ನಿಮ್ಮನ್ನು ಸೃಷ್ಟಿಸಿದ್ದಾರೆ. ಆದರೆ ಈ ದಿನ ನೀವು ಕೆಟ್ಟ ಕೆಟ್ಟ ಕೆಲಸ ಮಾಡ್ತಾ ಇದ್ದೀರಿ. ಎಲ್ಲರಿಗೂ ಅಡ್ಡ ಬಂಡೆಯಂತೆ ತಯಾರಾಗಿದ್ದೀರಿ. ಹೆತ್ತ ತಾಯಿಗೆ ನೀವು ಕಾಡಿಸುತ್ತಾ ಇದ್ದೀರಿ, ಹೆತ್ತ ತಂದೆಗೆ ಕಾಡಿಸುತ್ತಾ ಇದ್ದೀರಿ, ಕಟ್ಕೊಂಡ ಹೆಂಡತಿಗೆ ಕಾಡಿಸುತ್ತಾ ಇದ್ದೀರಿ. ಒಂದು ಶನಿಯಂತೆ ತಯಾರಾಗಿದ್ದೀರಿ. ಒಬ್ಬ ನಾಶನ ಪುತ್ರನಾಗಿ ತಯಾರಾಗಿದ್ದೀರಿ, ನಾಶನಕ್ಕೆ ಪಾತ್ರರಾಗಿದ್ದೀರಿ. ಕಾರಣ ಗೊತ್ತಾ? ನಿಮ್ಮನ್ನು ಸೃಷ್ಟಿಸಿದ ದೇವರು ನೀವು ಎಂಥವರಾಗಿರಬೇಕೆಂದು ಸೃಷ್ಟಿಸಿದ್ದಾರೋ ಅದನ್ನು ಪರಿಶುದ್ಧ ಸತ್ಯವೇದದಲ್ಲಿ ಬರೆಸಿಟ್ಟಿದ್ದಾರೆ. ಈ ಪುಸ್ತಕವನ್ನು ನೀವು ಓದಲಾರದೆ, ಈ ಪುಸ್ತಕವನ್ನು ನೀವು ಧ್ಯಾನಿಸಲಾರದೆ, ದೇವರು ಆಶಿಸಿದಂತಹ ವ್ಯಕ್ತಿಯಾಗಿ ನೀವು ಜೀವಿಸುವಂತದ್ದು ಸಾಧ್ಯವೇ ಇರಲ್ಲ. ಈ ಪರಿಶುದ್ಧ ಸತ್ಯವೇದವನ್ನು ನೀವು ಓದಲಾರದೆ, ಈ ಪರಿಶುದ್ಧ ಸತ್ಯವೇದವನ್ನು ಧ್ಯಾನಿಸಲಾರದೆ ನೀವು ಪ್ರೀತಿಸುವುದು ನಿಮ್ಮಿಂದ ಆಗುದಿಲ್ಲ. ಇದನ್ನು ಕೇಳ ಕೆಲವರು ಹೇಳ್ತಾರೆ, ಬಹಳ ಜನರಿಗೆ ಪ್ರೀತಿಸ್ತೇನೆ, ಅಯ್ಯೋ ಕೆಲ್ಸಕ್ಕೆ ಬರ್ದಾನೆ. ಆ ಪ್ರೀತಿ ಬಗ್ಗೆ ಅಲ್ಲ. ಒಬ್ಬ ತಂದೆಯಾಗಿ ತಾಯಿಯಾಗಿ ನಿಮ್ಮ ಮಕ್ಕಳನ್ನು ಪ್ರೀತಿಸುವ ಬಗ್ಗೆ ಹೇಳ್ತಿದ್ದೇನೆ. ಒಬ್ಬ ಗಂಡನಾಗಿ ಹೆಂಡತಿಯಾಗಿ ಒಬ್ಬರನ್ನೊಬ್ಬರು ಪ್ರೀತಿಸುವುದರ ಬಗ್ಗೆ ಹೇಳ್ತಿದ್ದೇನೆ. ದೇವರ ಪ್ರೀತಿಯನ್ನು ಹಂಚುವ ವಿಷಯದಲ್ಲಿ, ಪ್ರಶಾಂತವಾಗಿ ಜೀವಿಸುವ ವಿಷಯದಲ್ಲಿ, ಸಂತೋಷದಿಂದ ಸಮಾಧಾನದಿಂದ ಬದುಕುವ ವಿಷಯದಲ್ಲಿ, ದೀರ್ಘಶಾಂತಿ ದಯಾಳುತ್ವ ಉಳ್ಳವರಾಗಿ ಇರುವ ವಿಷಯದಲ್ಲಿ, ಒಳ್ಳೆಯತನವು ಸ್ವನಿಯಂತ್ರಣ ಉಳ್ಳವರಾಗಿ ವಿಶ್ವಾಸಿ ಉಳ್ಳವರಾಗಿರುವ ವಿಷಯದಲ್ಲಿ ನಿಮಗೆ ಆಧಾರ ಪರಿಶುದ್ಧ ಸತ್ಯವೇದ ಆಗಿದೆ. ಈ ಪರಿಶುದ್ಧ ಸತ್ಯವೇದವನ್ನು ನೀವು ಓದುವುದಾದರೆ ನಿಮ್ಮ ಜೀವಿತ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಕೇಳಿ ಸಹೋದರ ಸಹೋದರಿಯರೇ, ಆ ಹೊಲಿಗೆಯ ಮಷಿನ್ ಎದಕ್ಕಾಗಿ ಯಾವ ರೀತಿಯಾಗಿ ತಯಾರು ಮಾಡಲಾಗಿದೆ ಎಂದು ಆ ಪುಸ್ತಕದಲ್ಲಿ ಬರೆಯಲಾಗಿತ್ತು. ಅದನ್ನು ಓದಿದ ನಂತರವೇ ಆ ಹೊಲಿಗೆಯ ಮಷಿನ್ ಚೆನ್ನಾಗಿ ಕೆಲಸ ಮಾಡಲು ಆರಂಭಿಸಿತು. ಹಾಗೆಯೇ ಈ ಸತ್ಯವೇದವನ್ನು ನೀವು ಓದುವಾಗಲೇ ನೀವು ಕೂಡ ಚೆನ್ನಾಗಿ ಕೆಲಸ ಮಾಡಲು ಆರಂಭಿಸುತ್ತೀರಿ. ನಿಮ್ಮ ಜೀವಿತ ಚೆನ್ನಾಗಿ ಮಾರ್ಪಡುತ್ತೆ. ಆದರೆ ದುರದೃಷ್ಟವೇನೆಂದರೆ ಈ ದಿನ ನಮ್ಮಲ್ಲಿ ಬಹಳಷ್ಟು ಜನ ಬೈಬಲ್ ತೆರೆಯುವುದಿಲ್ಲ. ನಿಮಗೆ ಗೊತ್ತಾಗಲಾರದ ಹಾಗೆಯೇ ನೀವು ಅದ್ಭುತವಾದ ಜೀವಿತವನ್ನು ನೀವು ನಿರ್ಲಕ್ಷ್ಯ ಮಾಡುತ್ತಾ ಇದ್ದೀರಿ. ಯಾಕೆ ನೀವು ಬೈಬಲ್ ಓದ್ಲಿಕ್ಕೆ ಆಗ್ತಾ ಇಲ್ಲ ಎಂದು ಹೇಳ್ತೇನೆ ಕೇಳ್ರಿ. ಒಂದು ಹುಡುಗಿ ಒಬ್ಬ ಹುಡುಗನಿಗೆ ಪ್ರೀತಿ ಮಾಡಿದಳು. ಅದು ನಿಜವಾದ ಪ್ರೀತಿಯಾಗಿತ್ತು. ಪಾಪಿಷ್ಟ ಪ್ರೀತಿ ಅಲ್ಲ, ಪಾಪ ಮಾಡುವ ಪ್ರೀತಿ ಅಲ್ಲ, ಪವಿತ್ರತೆ ಹಾಳು ಮಾಡಿಕೊಳ್ಳುವ ಪ್ರೀತಿ ಅಲ್ಲ. ಆ ಹುಡುಗಿ ನಿಜವಾಗ್ಲೂ ಒಬ್ಬ ಹುಡುಗನಿಗೆ ಪ್ರೀತಿಸಿದಳು. ಅವನೊಂದು ಪತ್ರ ಬರ್ದ. ಆ ಪತ್ರ ಎಷ್ಟೋ ಸಂತೋಷದಿಂದ ಓದಿದಳು. ಒಂದು ಗಂಟೆ ಆದ ನಂತರ ಮತ್ತೆ ಆ ಪತ್ರ ತೆರೆದಳು, ಮತ್ತೆ ಓದಿದಳು.
ಒಂದು ಗಂಟೆ ಆದ ನಂತರ ಮತ್ತೆ ಆ ಪತ್ರ ತೆರೆದಳು, ಮತ್ತೆ ಅದನ್ನು ಓದಿದಳು. ಒಂದು ಗಂಟೆ ಆದ ನಂತರ ಮತ್ತೆ ಆ ಪತ್ರ ತೆರೆದಳು, ಮತ್ತೆ ಅದನ್ನು ಓದಿದಳು. ಅದಕ್ಕೆ ಕಾರಣ ಏನೆಂದು ಹೇಳಿ? ಹಲೋ, ಕಾರಣ ಏನೆಂದು ಹೇಳಿ? ಅಯ್ಯೋ, ನಮಗೇನ್ ಗೊತ್ತು ಬ್ರದರ್, ನಾವೇನಾದ್ರೂ ಪ್ರೀತಿ ಮಾಡಿದ್ದೇವಾ ಏನು? ನಾವ್ ಯಾರಿಗಾದ್ರೂ ಪ್ರೀತಿಸಿದ್ರೆ ಹೇಳ್ತಿದ್ದೇವಾ ಅನ್ನುತ್ತೀರಾ? ನಿಮ್ ಮುಖ ನೋಡಿ, ನಿಮ್ಮನ್ನು ನೋಡಿ ಯಾರು ಪ್ರೀತಿಸ್ತಾರೆ? ನಿಮ್ಮನ್ನು ನೋಡಿ ಯಾವ ಹುಡುಗಿ ಪ್ರೀತಿಸ್ತಾಳೆ? ಕೇಳ್ತಿದ್ದೇನೆ ಸಹೋದರ ಸಹೋದರಿಯರೇ, ಯಾಕೆ ತಾನೇ ಆ ಸಹೋದರಿ ಅಷ್ಟೊಂದು ಸಾರಿ ಆ ಪತ್ರ ಓದಿದಳು? ಕಾರಣ ಗೊತ್ತಾ? ಆ ಪತ್ರದೊಳಗಡೆ ಏನೆಲ್ಲ ಮ್ಯಾಟರ್ ಇದೆಯೋ, ಎಲ್ಲಿ ಅದನ್ನು ಮರ್ತು ಹೋಗ್ತಾಳೆ ಅನ್ನುವುದಕ್ಕಾಗಿ ಅಲ್ಲ, ಆ ಪತ್ರ ಬರೆದಿರುವಂತಹ ವ್ಯಕ್ತಿಯೊಂದಿಗೆ ಆಕೆ ಪ್ರೀತಿಯಲ್ಲಿ ಬಿದ್ದಿರೋದ್ರಿಂದ ಆ ಪತ್ರ ಮತ್ತೆ ಓದಬೇಕು, ಮತ್ತೆ ಓದಬೇಕು, ಮತ್ತೆ ಓದಬೇಕು ಅನಿಸಿತು. ಅದಕ್ಕೆ ಮತ್ತೊಮ್ಮೆ ಓದಿದಳು. ಹಾಗೆ ಮೇಲಿಂದ ಮೇಲೆ, ಮೇಲಿಂದ ಮೇಲೆ ಆಕೆಯನ್ನು ಓದುವಂತೆ ಮಾಡಿದ್ದೇನು ಗೊತ್ತಾ? ಆ ಪತ್ರ ಬರೆದಿರುವ ವ್ಯಕ್ತಿಯ ಮೇಲೆ ಆಕೆಯ ಹೃದಯದಲ್ಲಿರುವ ಪ್ರೀತಿ ಮೇಲಿಂದ ಮೇಲೆ ಓದುವ ಹಾಗೆ ಮಾಡಿತು. ಆದರೆ ನೀವು ಬೈಬಲ್ ಅನ್ನು ಓದಲಾರದಕ್ಕೆ ಕಾರಣ ಗೊತ್ತಾ? ಮೇಲಿಂದ ಮೇಲೆ ಬೈಬಲ್ ಓದಲಾರದಕ್ಕೆ ಕಾರಣ ಗೊತ್ತಾ? ದೇವರ ಮೇಲೆ ನಿಮಗೆ ಪ್ರೀತಿ ಇಲ್ಲದಕ್ಕಾಗಿ. ಅದಕ್ಕೆ ತಿರುಗಿದ್ದು ಸಾಕು, ಇನ್ನು ಮೇಲಾದರೂ ನೆಟ್ಟಗೆ ಜೀವಿಸಿರಿ. ನೆಟ್ಟಗೆ ಜೀವಿಸಬೇಕಾದರೆ ನಾವೇನ್ ಮಾಡಬೇಕು? ವಾಕ್ಯವನ್ನು ಧ್ಯಾನಿಸಬೇಕು. ಎರಡನೇದು, ವಾಕ್ಯದಲ್ಲಿ ನಂಬಿಕೆ ಇಡಬೇಕು. ನೀವು ಯಾವುದೆಲ್ಲ ಓದುತ್ತಿದ್ದೀರೋ, ನೀವು ಓದಿರುವ ವಾಕ್ಯದಲ್ಲಿ ನಂಬಿಕೆ ಇಡಬೇಕು. ನನ್ನ ಜೀವಿತದಲ್ಲಿ ಮೊಟ್ಟ ಮೊದಲ ಸಾರಿ ನನಗೆ ಊಹೆ ಬಂದಾಗ ಮೊಟ್ಟ ಮೊದಲು ಓದಿರುವ ವಾಕ್ಯ ಯಾವುದು ಗೊತ್ತಾ? ಹನ್ನೆರಡು ವರ್ಷದ ವಯಸ್ಸಿನಲ್ಲಿ ಸಿಗರೆಟ್ಗಳನ್ನು ಸೇದುತ್ತಾ, ಸಿನಿಮಾಗಳನ್ನು ನೋಡುತ್ತಾ, ಬೀಡಿ ಸೇದುತ್ತಾ, ಜೂಜಾಟ ಆಡುತ್ತಾ ಹಾಳಾಗಿ ಹೋಗುತ್ತಿರುವ ನನ್ನನ್ನು ನೋಡಿದ ನನ್ನ ತಾಯಿ ಹೇಳ್ತಾ ಇದ್ದಳು, ನನ್ನ ಹೊಟ್ಟೆಯಲ್ಲಿ ಯಾಕೆ ಕೆಟ್ಟವನಾಗಿ ಹುಟ್ಟಿದಿ ಮಗನೇ, ದೇವರು ಕೂಡ ನಿನ್ನನ್ನು ಮಾರ್ಪಡಿಸ್ಲಿಕ್ಕಾಗಲ್ಲ ಎಂದು ಹೇಳಿ ಅಳುತ್ತಾ ಇದ್ದಳು. ಅಂತಹ ಸಮಯದಲ್ಲಿ ದೈವ ಸೇವಕರಾದ ಎನ್ ಜಯಪಾಲ್ ಅವರು ನಮ್ಮ ಗ್ರಾಮಕ್ಕೆ ಬಂದು ಸುವಾರ್ತೆ ಪ್ರಕಟಿಸುತ್ತಿರುವಾಗ, ನೀವು ಎಷ್ಟೇ ಹಾಳಾದ್ರೂ ಸಹ ಯೇಸು ಕ್ರಿಸ್ತನು ಮಾರ್ಪಡಿಸಬಲ್ಲನು ಎಂಬ ವಾಕ್ಯ ಅವರು ಪ್ರಕಟಿಸುವುದನ್ನು ಕೇಳಿ ಅವರ ಮನೆಗೆ ಹೋದೆ. ಹೇಗೆ ಮಾರ್ಪಡಿಸುತ್ತಾರೆ ಯೇಸು ಕ್ರಿಸ್ತನು ಎಂದು ತಿಳಿದುಕೊಳ್ಳುವುದಕ್ಕಾಗಿ. ಆ ದಿನ ಅವರು ಮನೆಯಲ್ಲಿಲ್ಲ, ಆದರೆ ಬೈಬಲ್ ಮಾತ್ರ ಅಲ್ಲಿಯೇ ಇತ್ತು. ಯೇಸು ಹೇಗೆ ಮಾರ್ಪಡಿಸ್ತಾರೆ ಎಂದು ಗೊತ್ತಿಲ್ಲ, ಆದರೆ ಯೇಸು ಮಾರ್ಪಡಿಸುತ್ತಾರೆ ಎಂದು ದೈವ ಸೇವಕರಾದ ಜೈಪಾಲ್ ಅವರು ಹೇಳಿರುವುದನ್ನು ಕೇಳಿ ಮೊಳಕಾಲೂರಿದವನಾಗಿ ಹೇಳಿದೆ, ದೇವರೇ, ನೀನು ಜೀವಿತಗಳನ್ನು ಬದಲಾಯಿಸುತ್ತೀಯಂತಲ್ಲವೇ? ನಾನು ಯಾವ ಪ್ರಯೋಜನ ಇಲ್ಲದವನಾಗಿದ್ದೇನೆ. ಈ ವಿಷಯ ನನ್ನ ಊರಲ್ಲಿ ಎಲ್ಲರಿಗೂ ಗೊತ್ತು. ನನ್ನ ಅಮ್ಮ ಹೇಳ್ತಿದ್ದಾಳೆ, ಯಾವ ದೇವರು ನನಗೆ ಬದಲಾಯಿಸಲ್ಲ ಅಂತೆ. ಆದ್ರೆ ಜಯಪಾಲ್ ಅವರೇನೋ ನೀನು ಬದಲಾಯಿಸುತ್ತಿ ಎಂದು ಹೇಳ್ತಿದ್ದಾರೆ. ನೀನು ನಿಜವಾದ ದೇವರೇ ಆಗಿದ್ದರೆ ನಾನು ಮೊಳಕಾಲಿನಿಂದ ಮೇಲೆ ಕೇಳಲು ಪೂರ್ತಿಯಾಗಿ ಮಾರ್ಪಡಬೇಕು. ಹಾಗೆ ಮಾರ್ಪಡಿಸುವುದಾದರೆ ನೀನು ಜೀವಿತಗಳನ್ನು ಮಾರ್ಪಡಿಸುವ ದೊಡ್ಡ ದೇವರಾಗಿದ್ದಿ ಎಂದು ನಾನು ನಂಬುತ್ತೇನೆ ಎಂದು ಆ ದಿನ ಒಂದು ಚಿಕ್ಕ ಪ್ರಾರ್ಥನೆ ಹನ್ನೆರಡು ವರ್ಷ ವಯಸ್ಸಲ್ಲಿ ಮಾಡಿದೆ.
ಹಾಗೆ ಪ್ರಾರ್ಥಿಸಿದ ಮೇಲೆ ಮುಂದೆ ಏನ್ ಮಾಡ್ಬೇಕೆಂದು ಗೊತ್ತಿಲ್ಲ, ಹೇಗೆ ಮಾರ್ಪಡುತ್ತೇನೆ ಎಂದು ಗೊತ್ತಿಲ್ಲ. ನನ್ನ ಮುಂದೆಯೇ ಬೈಬಲ್ ಇತ್ತು. ಆ ಬೈಬಲ್ ಹೀಗೆ ದಪ್ಪ ಪುಸ್ತಕ ಆಗಿತ್ತು. ಅದನ್ನು ತೆರೆದೆ. ಅದನ್ನು ತೆರೆದು ನೋಡಿದ್ರೆ ಮೊಟ್ಟ ಮೊದಲು ನನ್ನ ಕಣ್ಣಿಗೆ ಕಾಣಿಸಿದ್ದೇನು ಗೊತ್ತಾ? ಓದುತ್ತಿದ್ದೇನೆ ಕೇಳಿ. ಯೆರೆಮೀಯನ ಪುಸ್ತಕ ಮೊದಲನೇ ಅಧ್ಯಾಯ ನಾಲ್ಕನೇ ವಚನ ಓದುತ್ತಿದ್ದೇನೆ. ಯೆಹೋವನ ವಾಕ್ಯವು ನನಗೆ ಪ್ರತ್ಯಕ್ಷವಾಗಿ ಈ ರೀತಿಯಾಗಿ ನುಡಿದಿತು, ಗರ್ಭದಲ್ಲಿ ನಾನು ನಿನ್ನನ್ನು ರೂಪಿಸುವುದಕ್ಕಿಂತ ಮುಂಚೆಯೇ ನಿನ್ನನ್ನು ಅರಿತಿದ್ದೇನೆ. ನೀನು ಉದರದಿಂದ ಬರುವುದಕ್ಕೆ ಮೊದಲೇ ನಾನು ನಿನ್ನನ್ನು ಪ್ರತಿಷ್ಠಿಸಿದ್ದೇನೆ. ಜನಾಂಗಗಳಿಗೆ ಪ್ರವಾದಿಯನ್ನಾಗಿ ನಿನ್ನನ್ನು ನೇಮಿಸಿದ್ದೇನೆ. ಅದಕ್ಕೆ ನಾನು, ಅಯ್ಯೋ ಕರ್ತನಾದ ಯೆಹೋವನೇ, ಚಿತ್ತೈಸು, ನಾನು ಬಾಲಕನಾಗಿದ್ದೇನೆ, ಮಾತನಾಡಲು ನನಗೆ ಶಕ್ತಿ ಸಾಲದು ಎಂದು ಹೇಳಲು. ಆಗ ಯೆಹೋವನು ನನಗೆ ಹೀಗೆ ಹೇಳಿದನು, ಬಾಲಕನು ಎಂದು ಅನ್ನಬೇಡ, ಯಾರ ಬಳಿಗೆ ನಿನ್ನನ್ನು ಕಳುಹಿಸುತ್ತೇನೋ ಅವರೆಲ್ಲರ ಬಳಿಗೆ ನೀನು ಹೋಗೇ ಹೋಗುವಿ. ನಾನು ನಿನಗೆ ಆಜ್ಞಾಪಿಸಿದ್ದನ್ನೆಲ್ಲ ನುಡಿಯಲೇ ನುಡಿಯುವಿ. ಅವರಿಗೆ ಅಂಜಬೇಡ, ನಿನ್ನನ್ನು ಉದ್ಧರಿಸಲು ನಾನೇ ನಿನ್ನೊಂದಿಗಿರುವೆನು. ಇದೇ ಸೇನಾಧೀಶ್ವರನಾದ ಯೆಹೋವನ ನುಡಿ. ಇದನ್ನು ನಾನು ನನ್ನ ಜೀವಿತದಲ್ಲೇ ಮೊಟ್ಟ ಮೊದಲ ಸಾರಿ ಓದಿದ್ದೇನೆ. ಆ ದಿನ ಈ ಮಾತನ್ನು ನಾನು ಓದಿದಾಗ ನನ್ನ ಹೃದಯದೊಳಗೆ ವಾಕ್ಯ ಎಂಬ ಒಂದು ಬೀಜವು ಬಿತ್ತಲಾಯಿತು. ಒಬ್ಬ ಚಿಕ್ಕ ಹುಡುಗನಾಗಿ ಓದಿರುವಂತಹ ವಾಕ್ಯವನ್ನು ನನ್ನ ಹೃದಯದಲ್ಲಿ ಭದ್ರವಾಗಿಟ್ಕೊಂಡೆ. ಯಾವ ದೇವರು ನನ್ನೊಂದಿಗೆ ಮಾತಾಡಿದರೋ ಆ ದೇವರು ಒಂದು ದಿನ ನನ್ನನ್ನು ಪ್ರವಾದಿಯನ್ನಾಗಿ ಮಾಡುತ್ತಾರಂತೆ ಎಂದು ಚಿಕ್ಕ ವಯಸ್ಸಿನಲ್ಲೇ ನನ್ನ ಹೃದಯದಲ್ಲಿ ನಾನು ನಂಬಿಕೆ ಇಟ್ಟೆ. ಈ ವಾಕ್ಯವನ್ನು ಓದಿ ನಾನು ಎದ್ದ ತಕ್ಷಣವೇ ಒಬ್ಬ ನೂತನ ವ್ಯಕ್ತಿಯನ್ನಾಗಿ ನನ್ನ ದೇವರು ನನ್ನ ಜೀವಿತವನ್ನು ಮಾರ್ಪಡಿಸಿದ್ರು. ಯಾವಾಗ ಒಬ್ಬ ನೂತನ ವ್ಯಕ್ತಿಯಾಗಿ ನನ್ನ ಜೀವಿತ ಮಾರ್ಪಟ್ಟಿತೋ, ಹೋಗಿ ಅಮ್ಮಳ ಬಳಿಗೆ ಹೋಗಿ ನನ್ನ ತಪ್ಪೆಲ್ಲ ಒಪ್ಪಿಕೊಂಡೆ. ಎಷ್ಟು ಕಳ್ಳತನ ಮಾಡಿದ್ದೇನೆಂದು, ಯಾರ್ಯಾರಿಗೆ ಎಷ್ಟು ಕಾಡಿಸಿದ್ದೇನೆಂದು ಎಲ್ಲ ಹೇಳುವಾಗ, ಏನಾಯ್ತು ಮಗನೇ ನಿನಗೆ? ಏನಿಲ್ಲಮ್ಮ, ಯೇಸುವಿಗೆ ಪ್ರಾರ್ಥನೆ ಮಾಡಿದ್ದೇನೆ, ನನ್ನ ಜೀವಿತ ನನ್ನ ಯೇಸು ಮಾರ್ಪಡಿಸಿದ್ದಾರೆ ಅಂದೆ. ಮಗನೇ, ನಟಿಸಿದ್ದು ಸಾಕು, ಹೋಗು ಸ್ಕೂಲ್ಗೆ ಹೋಗು ಅಂದಳು. ನಾನು ನಟಿಸುತ್ತಾ ಇಲ್ಲ ಅಮ್ಮ, ನಿಜ ಹೇಳ್ತಿದ್ದೇನೆ ಅಂದಾಗ ನನ್ನ ಅಮ್ಮ ಕೂಡ ನಂಬ್ಲಿಕ್ಕಾಗ್ಲಿಲ್ಲ. ನನ್ನಂತಹ ಪ್ರಯೋಜನವಿಲ್ಲದವನನ್ನು ಯೇಸು ಬದಲಾಯಿಸಿದ್ದಾರೆಂದು. ಆ ದಿನ ನನ್ನ ಹೃದಯದೊಳಗೆ ಬಿತ್ತಲ್ಪಟ್ಟಿರುವಂತಹ ಒಂದು ಬೀಜ ದೇವರ ವಾಕ್ಯವಾಗಿತ್ತು. ಒಂದು ದಿನ ದೇವರು ನನ್ನನ್ನು ತನ್ನ ಪ್ರವಾದಿಯನ್ನಾಗಿ, ಅಂದರೆ ದೇವರ ಪರವಾಗಿ ದೇವರ ವಾಕ್ಯವನ್ನು ಲೋಕಕ್ಕೆ ಪ್ರಕಟಿಸುವಂತಹ ತನ್ನ ಸಂದೇಶಕನನ್ನಾಗಿ ದೇವರು ನಿಲ್ಲಿಸುತ್ತಾರೆ ಎಂದು ನಾನು ನಂಬಿದೆ. ಆ ನಂತರ ವಾಕ್ಯ ಧ್ಯಾನಿಸುವುದನ್ನು ಪ್ರಾರಂಭಿಸಿದೆ, ವಾಕ್ಯದಲ್ಲಿ ನಂಬಿಕೆ ಇಡುವುದನ್ನು ಪ್ರಾರಂಭಿಸಿದೆ, ಆ ವಾಕ್ಯ ಕೈಕೊಂಡು ನಡೆಯುವುದನ್ನು ಪ್ರಾರಂಭಿಸಿದೆ. ಫಲಿತವಾಗಿ ಯಾವ ವಾಕ್ಯವನ್ನು ನಾನು ಧ್ಯಾನಿಸಿದೇನೋ, ಯಾವ ವಾಕ್ಯದಲ್ಲಿ ನಾನು ನಂಬಿಕೆ ಇಟ್ಟಿದ್ದೇನೋ, ಯಾವ ವಾಕ್ಯದಂತೆ ನಾನು ಕೈಕೊಂಡು ನಡೆದೇನೋ, ಆ ವಾಕ್ಯವೇ ಇಗೋ ಈ ದಿನ ಈ ಸ್ಥಿತಿಯಲ್ಲಿ ಈ ದೀನ ಸೇವಕನಾದ ನನಗೆ ನಿಲ್ಲಿಸಿತು. ಯಾವ ದೇವರು ಹನ್ನೆರಡು ವರ್ಷದ ಚಿಕ್ಕ ವಯಸ್ಸಿನಲ್ಲಿ ನಿನ್ನನ್ನು ಜನಾಂಗಗಳಿಗೆ ಪ್ರವಾದಿಯನ್ನಾಗಿ ನೇಮಿಸಿದ್ದೇನೆ ಎಂದು ಹೇಳಿದಾರೋ ಅದೇ ದೇವರು ಈ ದಿನ ಆ ಹುಡುಗನನ್ನು ದೇವರೇನ್ ಮಾಡಿದ್ದಾರೆ? ತನ್ನ ಹಸ್ತದಲ್ಲಿ ಬಲವಾದ ಸಾಧನವನ್ನಾಗಿ ಮಾಡಿದ್ದಾರೆ. ಪ್ರವಾದಿ ಅಂದ್ರೆ ಹರಟೆ ಹೊಡೆಯುವವನಲ್ಲ. ಪ್ರವಾದಿ ಅಂದರೆ ಪ್ರಜೆಗಳ ಹೃದಯದಲ್ಲಿರುವಂತಹ ಪಾಪವನ್ನು ಕಣ್ಣಾರೆ ಕಂಡಿರುವಂತೆಯೇ ಪ್ರಕಟಿಸುವಂತಹ, ಸರಿಪಡಿಸುವಂತಹ, ದೇವರ ಪರವಾಗಿ ಮಾತಾಡುವಂತವನಾಗಿದ್ದಾನೆ. ಈ ದಿನ ಈ ದೀನ ಸೇವಕನಾದ ನಾನು ವಾಕ್ಯ ಸಾರುವಾಗ ನಿಮ್ಮಲ್ಲಿ ಎಷ್ಟು ಜನರಿಗೆ ಅನಿಸುತ್ತೆ, ನಾನು ಮಾಡ್ತಿರುವ ಕೆಲಸವನ್ನೇ ಕಣ್ಣಾರೆ ಕಂಡಿರುವಂತೆ ದೈವ ಸೇವಕರು ಮಾತಾಡ್ತಿದ್ದಾರೆಂದು, ನನ್ನ ಮನೆಯಲ್ಲಿ ಏನು ನಡೆಯುತ್ತಿದೆಯೋ, ನನ್ನ ಜೀವಿತದಲ್ಲಿ ಏನು ನಡೆಯುತ್ತಿದೆಯೋ, ನಾನು ಏನು ಮಾಡಿ ಬಂದಿದ್ದೇನೆಂದು, ಎಂತಹ ಜೀವಿತ ಜೀವಿಸ್ತಿದ್ದೇನೆಂದು, ಎಂತಹ ಪರಿಸ್ಥಿತಿ ಹಾದು ಹೋಗ್ತಿದ್ದೇನೆಂದು ಎಕ್ಸಾಕ್ಟ್ ಆಗಿ ನನ್ನ ಜೀವಿತದಲ್ಲಿ ನಡೆಯುತ್ತಾ ಇರುವುದೇ ವಾಕ್ಯದ ಮೂಲಕ ಮಾತಾಡುತ್ತಾರೆ. ಅದನ್ನು ನನ್ನ ಜೀವಿತದಲ್ಲಿ ನೋಡ್ತಿದ್ದೇನೆ ಅನ್ನುವರು ಕೈ ತೋರಿಸುವೀರಾ? ಇದು ಹೇಗೆ ಸಾಧ್ಯವಾಯಿತು? ನಿಮ್ಮ ಜೀವಿತದಲ್ಲಿ, ನಿಮ್ಮ ಕುಟುಂಬದಲ್ಲಿ ಏನೆಲ್ಲ ನಡೆಯುತ್ತಾ ಇದೆ ಎಂದು, ನೀವೇನ್ ಮಾಡ್ತಾ ಇದ್ದೀರಿ ಎಂದು ಕಣ್ಣಾರೆ ಕಂಡಿರುವಂತೆ ಸೇವಕನಾದ ನಾನು ಪ್ರಕಟಿಸುವುದು ಹೇಗೆ ಸಾಧ್ಯವಾಯಿತು? ನನಗೇನ್ ಗೊತ್ತು ನಿಮ್ಮ ಜೀವಿತದಲ್ಲಿ ಏನಾಗ್ತಿದೆ ಎಂದು? ನನಗೆ ಗೊತ್ತಿಲ್ಲದಿದ್ದರೂ ನನ್ನ ಕರ್ತನಿಗೆ ಸಮಸ್ತವು ಗೊತ್ತಿದೆ. ನನ್ನ ಕರ್ತನಿಗೆ ಗೊತ್ತಿರುವುದರಿಂದಲೇ ಇದ್ದದ್ದನ್ನು ಕಣ್ಣಾರೆ ಕಂಡಿರುವಂತೆಯೇ ಈ ದೀನ ಸೇವಕನ ಮೂಲಕ ನಿಮ್ಮೊಂದಿಗೆ ಮಾತಾಡಲು ಕಾರಣ ಗೊತ್ತಾ? ದೇವರು ತಾನು ಆರಿಸಿಕೊಂಡ ಪ್ರವಾದಿಯ ಮೂಲಕ ತಾನು ಎಚ್ಚರಿಸಬೇಕಾದದನ್ನು ಎಚ್ಚರಿಸುತ್ತಾರೆ, ಕಣ್ಣಾರೆ ಕಂಡಿರುವಂತೆ ಮಾತಾಡುತ್ತಾರೆ, ಹಾಗೆ ತನ್ನ ಪ್ರಜೆಗಳನ್ನು ತನ್ನ ಕಡೆಗೆ ತಿರುಗಿಸಿಕೊಳ್ಳುತ್ತಾರೆ. ಕೇಳಿ ಸಹೋದರ ಸಹೋದರಿಯರೇ, ತಿರುಗಿದ್ದು ಸಾಕು. ಈ ದಿನ ನೀವು ಮಾಡಬೇಕಾದದ್ದೇನ್ ಗೊತ್ತಾ? ಆತನ ಕಡೆಗೆ ತಿರುಗಿರಿ. ಭಯಪಡಬೇಡ ಯೆಹೋಶುವನೇ, ಅಂಜಬೇಡ, ಮುಂದಕ್ಕೆ ಸಾಗು. ನಿನಗೋಸ್ಕರ, Israel ರಿಗೋಸ್ಕರ ನಾನು ಸಿದ್ಧ ಮಾಡಿರುವ ವಾಗ್ದಾನ ಭೂಮಿಯೊಳಗೆ ಪ್ರವೇಶಿಸಿ ಸ್ವಾಧೀನ ಮಾಡಿಕೊಳ್ಳಲು ಮುಂದೆ ಸಾಗು. ಹಾಗೆ ಮುಂದಕ್ಕೆ ಸಾಗುವ ಪ್ರಕ್ರಿಯೆಯಲ್ಲಿ ಮರೆಯಬೇಡ, ವಾಕ್ಯವನ್ನು ಧ್ಯಾನಿಸು, ವಾಕ್ಯದಲ್ಲಿ ನಂಬಿಕೆ ಇಡು, ವಾಕ್ಯದಂತೆಯೇ ಕೈಕೊಂಡು ನಡೆ. ವಾಕ್ಯವನ್ನು ಧ್ಯಾನಿಸಲಾರದೆ, ವಾಕ್ಯದಲ್ಲಿ ನಂಬಿಕೆ ಇಡದೆ, ಆ ವಾಕ್ಯವನ್ನು ಕೈಕೊಂಡು ನಡೆದು ಆ ವಾಕ್ಯದಂತೆ ಜೀವಿಸಲಾರದೆ, ಹೇಳಿ ಸಹೋದರ ಸಹೋದರಿಯರೇ, ನೀವು ಮುಂದಕ್ಕೆ ಸಾಗುವಂಥದ್ದು ಸಾಧ್ಯ ಆಗುವುದೇ ಇಲ್ಲ ಎಂಬ ಈ ವಿಷಯವನ್ನು ಮರೆಯಬೇಡಿರಿ ಎಂದು ಕರ್ತನ ನಾಮದಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಒಬ್ಬ ತಾಯಿ ಚಿಕ್ಕಂದಿನಿಂದಲೂ ಮಗನಿಗೊಂದು ಮಾತು ಹೇಳ್ತಾ ಇದ್ದಳು.
ಮಗನೇ, ನೀನು ಬೆಳಗ್ಗೆ ಎದ್ದ ತಕ್ಷಣವೇ ಪ್ರಾರ್ಥನೆ ಮಾಡಬೇಕೆಂದು, ಬೆಳಗ್ಗೆ ಎದ್ದ ತಕ್ಷಣವೇ ವಾಕ್ಯ ಓದಬೇಕೆಂದು. ಕೇಳಿ ತಂದೆಯಂದೇರೆ, ತಾಯಿಯಂದೇರೆ, ಬೆಳಗ್ಗೆ ಎದ್ದ ತಕ್ಷಣವೇ ಮೊಳಕಾಲು ಊರಿರಿ. ಬೆಳಗ್ಗೆ ಎದ್ದ ತಕ್ಷಣವೇ ಪ್ರಾರ್ಥನೆ ಮಾಡಿದ ನಂತರ ಬೈಬಲ್ ಓದಿರಿ. ನಿಮ್ಮ ಮಕ್ಕಳಿಗೂ ಕೂಡ ಅದನ್ನು ಕಲಿಸುವ ಪ್ರಯತ್ನ ಮಾಡಿ. ಅಮ್ಮ ಹೇಳಿದಂತೆಯೇ ಆಕೆಯ ಮಗನು ಕಲಿತುಕೊಳ್ಳುತ್ತಾನೆ. ಬೆಳಗ್ಗೆಯೇ ಎದ್ದೇಳ್ತಾನೆ, ಎದ್ದ ತಕ್ಷಣವೇ ಪ್ರಾರ್ಥನೆ ಮಾಡ್ತಾನೆ, ಆನಂತರ ಬೈಬಲ್ ಅನ್ನು ಓದುತ್ತಾನೆ. ಆ ಹುಡುಗ ಬೆಳೆದು ಒಂದು ದಿನ ದೊಡ್ಡವನಾಗ್ತಾನೆ, ಉದ್ಯೋಗ ಪ್ರಯತ್ನ ಮಾಡುತ್ತಾನೆ. ನೇವಿಯಲ್ಲಿ ಹಡಗಿನಲ್ಲಿ ಕೆಲಸ ಮಾಡುವ ಉದ್ಯೋಗ ಸಿಕ್ಕಿತು. ಸಂತೋಷದಿಂದ ಬಂದು ತನ್ನ ಅಮ್ಮಳಿಗೆ ಹೇಳ್ತಾನೆ, ಅಮ್ಮ ನನಗೆ ಜಾಬ್ ಸಿಕ್ಕಿದೆ ಅಮ್ಮ. ಎಲ್ಲಿ? ನೇವಿಯಲ್ಲಿ ಹಡಗಿನಲ್ಲಿ ಕೆಲಸ ಮಾಡುವ ಜಾಬ್ ದೊರಕಿದೆ ಅಂದಾಗ ಬಹಳ ಸಂತೋಷ. ಯಾವಾಗ ಜಾಯಿನ್ ಆಗ್ಬೇಕು ಮಗನೇ? ಬರುವ ವಾರವೇ ಜಾಯಿನ್ ಆಗ್ಬೇಕು. ಹಾಗೆ ಜಾಯಿನ್ ಆಗಲು ಹೋಗುವಾಗ ಅಮ್ಮ ಬೈಬಲ್ ಕೊಟ್ಟಳು. ಮಗನೇ, ನನಗೊಂದು ಮಾತು ಕೊಡುವೀಯಾ? ಏನು ಹೇಳಮ್ಮ? ಆರ್ ನೂರಾಗ್ಲಿ ನೂರಾರಾಗ್ಲಿ, ಪ್ರತಿ ಬೆಳಿಗ್ಗೆ ಎದ್ದ ತಕ್ಷಣ ಬೈಬಲ್ ಓದುತ್ತೇನೆ ಎಂಬುದಾಗಿ, ಪ್ರಾರ್ಥನೆ ಮಾಡುತ್ತೇನೆ ಎಂಬುದಾಗಿ, ಮಲಗುವುದಕ್ಕಿಂತ ಮುಂಚೆಯೂ ಸಹ ಪ್ರಾರ್ಥನೆ ಮಾಡಿ ಬೈಬಲ್ ಅನ್ನು ಓದಿ ಮಲಗುತ್ತೇನೆ ಎಂಬುದಾಗಿ ನನಗೆ ಮಾತು ಕೊಡುವಿಯಾ? ಖಚಿತವಾಗಿ ಮಾತು ಕೊಡ್ತೇನಮ್ಮ ಎಂದು ಹೇಳಿ ಆ ಬೈಬಲ್ ತಕೊಂಡು ಅಮ್ಮಳಿಗೆ ಮಾತು ಕೊಟ್ಟ. ಬೈಬಲ್ ಓದುತ್ತೇನೆ, ಬೆಳಗ್ಗೆ ಬೇಗ ಎದ್ದೇಳ್ತೇನೆ, ಪ್ರಾರ್ಥನೆ ಮಾಡ್ತೇನೆ, ಬೈಬಲ್ ಓದುತ್ತೇನೆ ಅಂದ. ರಾತ್ರಿ ಮಲಗುವುದಕ್ಕಿಂತ ಮುಂಚೆ ಬೈಬಲ್ ಓದುತ್ತೇನೆ, ಪ್ರಾರ್ಥನೆ ಮಾಡಿ ಮಲಗುತ್ತೇನೆ ಎಂಬುದಾಗಿ ಖಚಿತವಾಗಿ ಮಾಡ್ತೇನೆ ಎಂದು ಮಾತು ಕೊಟ್ಟ. ಹಡಗಿನೊಳಗೆ ಹೋದ ನಂತರ ಆ ಹಡಗಿನೊಳಗೆ ಏಳು ಜನ ಜೊತೆಗಿದ್ರು. ಈ ಹುಡುಗ ಬೆಳಗ್ಗೆ ಬೇಗ ಎದ್ದೇಳೋದು, ಪ್ರಾರ್ಥನೆ ಮಾಡೋದು, ಬೈಬಲ್ ಓದೋದು ಕಂಡ್ರೆ ಅವರಿಗೆ ಸ್ವಲ್ಪವೂ ಇಷ್ಟ ಆಗ್ತಿರ್ಲಿಲ್ಲ. ಬಹಳ ಸೆಟ್ ಆಗ್ತಿದ್ರು, ಕೋಪಗೊಳ್ತಿದ್ರು. ಈ ಹುಡುಗ ಮೊಳಕಾಲೂರಿ ಪ್ರಾರ್ಥಿಸುವಾಗ ಹಿಂದೆಯಿಂದ ಬಂದು ಒದೆಯುತ್ತಾ ಇದ್ರು. ಆ ಹುಡುಗ ಇಲ್ಲವೇ ಆ ಯವನಸ್ಥನು ಮುಂದೆ ಬರಲು ಬೀಳ್ತಿದ್ದ. ಬೈಬಲ್ ಓದೋಣ ಅಂತ ಬೈಬಲ್ ತೆರೆದ್ರೆ ಬೈಬಲ್ ಕಸ್ಕೊಳ್ತಾ ಇದ್ರು, ಬಹಳ ಕಾಡಿಸ್ತಾ ಇದ್ರು. ಪ್ರಾರ್ಥನೆ ಮಾಡಲು ಬಿಡುತ್ತಾ ಇರಲಿಲ್ಲ, ಬೈಬಲ್ ಓದಲು ಬಿಡ್ತಾ ಇರಲಿಲ್ಲ. ಸಹೋದರ ಸಹೋದರಿಯರೇ, ಕೇಳ್ತಾ ಇದ್ದೀರಾ? ನೀವು ಪ್ರಾರ್ಥನೆ ಮಾಡಬೇಕು ಅಂದುಕೊಳ್ಳುವಾಗ ಸೈತಾನನು ಅಷ್ಟು ಸುಲಭವಾಗಿ ಪ್ರಾರ್ಥಿಸಲು ಬಿಡಲ್ಲ. ಎಷ್ಟೋ ಆತಂಕ ತರ್ತಾನೆ, ಎಷ್ಟೋ ಅಭ್ಯಂತರಗಳನ್ನು ತರ್ತಾನೆ, ಎಷ್ಟೋ ಸೀರಿಯಲ್ಗಳನ್ನು ತರ್ತಾನೆ, ಎಷ್ಟೋ ಸಿನಿಮಾಗಳನ್ನು ತರ್ತಾನೆ, ಸೆಲ್ ಫೋನ್ನಲ್ಲಿ ಎಷ್ಟೋ ಪ್ರಯೋಜನವಿಲ್ಲದವುಗಳನ್ನು ತೋರಿಸ್ತಾನೆ. ನೀವು ಪ್ರಾರ್ಥಿಸುವಾಗ ಪರಿಶುದ್ಧ ಸತ್ಯವೇದ ಓದಲಾರದಂತೆ ಮಾಡಲು. ಆ ಏಳು ಜನ ಆ ಹುಡುಗನಿಗೆ, ಆ ಯವನಸ್ಥನಿಗೆ ಪ್ರಾರ್ಥಿಸಲಾರದಂತೆ, ಬೈಬಲ್ ಓದಲಾರದಂತೆ ಸಾಕಷ್ಟು ಪ್ರಯತ್ನ ಮಾಡ್ತಾರೆ. ಅಷ್ಟಾದ್ರೂ ಸಹ ಒಂದಲ್ಲ ಒಂದು ರೀತಿಯಲ್ಲಿ ಅವರೆಲ್ಲರಿಗಿಂತಲೂ ಮೊದಲು ಎದ್ದು ಬೈಬಲ್ ಓದುತ್ತಾ ಇದ್ದ, ಪ್ರಾರ್ಥನೆ ಮಾಡ್ತಿದ್ದ. ಹೀಗೆ ಮಾಡಿದ್ರೆ ಲಾಭ ಇಲ್ಲ ಅಂದುಕೊಂಡು ಕೊನೆಗೆ ಅವ್ರು ಏನ್ ಮಾಡ್ತಾರೆ ಗೊತ್ತಾ? ಅವನ ಕಾಲಿಗೆ ಹಗ್ಗ ಕಟ್ಟಿ ಹಡಗಿತ್ತಲ್ಲವೇ, ಆ ಹಡಗಿನೊಳಗಡೆಯಿಂದ ಸಮುದ್ರದೊಳಗೆ ಮುಳುಗಿಸ್ತಾ ಇದ್ರು. ತಲೆ ಕೆಳಗೆ ಮಾಡಿ ಸಮುದ್ರದೊಳಗೆ ಇಳಿ ಬಿಡ್ತಾ ಇದ್ರು, ಮೇಲೆ ಎಳಿತಾ ಇದ್ರು. ಈಗ ಹೇಳು, ಪ್ರಾರ್ಥಿಸುವುದಿಲ್ಲ, ಬೈಬಲ್ ಓದುವುದಿಲ್ಲವೆಂದು ಹೇಳು, ಅಂದಾಗ ಪ್ರಾಣ ಹೋದ್ರೂ ಸಹ ಆ ಮಾತು ನಾನು ಹೇಳಲ್ಲ, ಪ್ರಾರ್ಥಿಸದಂತೆ ಬೈಬಲ್ ಓದದಂತೆ ನಾನು ಇರೋದಿಲ್ಲ ಅಂದಾಗ ಮತ್ತೆ ಮುಳುಗಿಸ್ತಾ ಇದ್ರು. ಪಾಪ ಉಸಿರು ಕಟ್ಟಿದಂತಾಗ್ತಿತ್ತು, ಹೊರಗೆ ತೆಗೆಯುತ್ತಾ ಇದ್ರು. ಈಗ ಹೇಳು ನೋಡ್ರಯ್ಯ, ನೀವು ನನ್ನ ಪ್ರಾಣ ತೆಗೆದ್ರು ಸಹ ನಾನು ಮಾತ್ರ ಬೈಬಲ್ ಓದುವುದನ್ನು ಬಿಡಲ್ಲ ಅಂದ, ಪ್ರಾರ್ಥಿಸುವುದನ್ನು ಬಿಡಲ್ಲ ಅಂದ. ಮತ್ತೆ ಒಳಗಡೆ ಇಳಿಬಿಟ್ರು, ಮತ್ತೆ ಹೊರಗೆ ತೆಗೆದ್ರು. ಕೊನೆಗೆ ಅವನು ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದ. ಮೇಲಕ್ಕೆ ಎತ್ತಿದ್ರು, ಹಡಗಿನೊಳಗೆ ಮಲಗಿಸಿದ್ರು. ಉಸಿರಾಡ್ಲಿಕ್ಕಾಗದೆ ಉಸಿರು ತೆಗೆದುಕೊಳ್ಳಲು ಕಷ್ಟಪಡ್ತಾ ಇದ್ದ. ಸ್ವಲ್ಪ ಹೊತ್ತಾದ್ಮೇಲೆ ಪ್ರಜ್ಞೆಗೆ ಬಂದ. ಇನ್ನು ಬದುಕುತ್ತೇನೆ ಎಂಬ ನಂಬಿಕೆ ಆ ಹುಡುಗನಿಗೆ ಪೂರ್ತಿಯಾಗಿ ಹೊರಟೋಯ್ತು. ಸ್ವಲ್ಪ ಪ್ರಜ್ಞೆ ಬಂದಾಗ ಒಂದು ಮಾತು ಹೇಳ್ತಾನೆ, ನೋಡ್ರಯ್ಯ, ಯಾವ ಕ್ಷಣದಲ್ಲಿ ನಾನು ಸಾಯ್ತೇನೆಂದು ನನಗೆ ಗೊತ್ತಿಲ್ಲ, ಆದ್ರೆ ನಾನು ಸಾಯುವಾಗ ನನಗೆ ಪೆಟ್ಟಿಗೆಯಲ್ಲಿ ಇಡ್ತೀರಲ್ಲವೋ ಹಾಗೆ ಪೆಟ್ಟಿಗೆಯೊಳಗಿಟ್ಟ ನಂತರ ಮೇಲ್ಗಡೆ ಒಂದು ಚಿಕ್ಕ ಸ್ಲಿಪ್ ಬರ್ದಿಡ್ತೀರಾ? ಏನೆಂದು ಬರ್ದಿಡ್ಬೇಕು ಅಂದಾಗ, ಅಮ್ಮ ಪ್ರಾಣವನ್ನೇ ಕಳೆದುಕೊಂಡೆ, ಆದರೆ ಪ್ರಾರ್ಥನೆ ಮಾತ್ರ ಬಿಟ್ಟು ಬಿಡಲಿಲ್ಲಮ್ಮ, ವಾಕ್ಯ ಓದುವುದನ್ನು ಮಾತ್ರ ಬಿಡಲಿಲ್ಲ ಅಮ್ಮ, ಇಂತಿ ನಿನ್ನ ಮಗನು ಎಂದು ಒಂದು ಮಾತು ಬರೆದಿಡ್ತೀರಾ? ಅಯ್ಯೋ ಏನಯ್ಯ, ಏನ್ ಮಾತಾಡ್ತಾ ಇದ್ದೀ ನೀನು? ಹೌದು, ನನ್ನ ಅಮ್ಮಳಿಗೆ ಮಾತು ಕೊಟ್ಟಿದ್ದೇನೆ, ಪ್ರಾಣ ಬೇಕಾದ್ರೂ ಕಳ್ಕೊಳ್ತೇನೆ, ಆದ್ರೆ ಪ್ರಾರ್ಥಿಸುವುದನ್ನು ಮಾತ್ರ ನಾನು ಬಿಡುವುದಿಲ್ಲ ಎಂಬುದಾಗಿ, ವಾಕ್ಯ ಓದುವುದನ್ನು ಮಾತ್ರ ನಿರ್ಲಕ್ಷ್ಯ ಮಾಡೋದಿಲ್ಲ ಎಂದು ನನ್ನ ಅಮ್ಮಳಿಗೆ ಮಾತು ಕೊಟ್ಟಿದ್ದೇನೆ ಅಂದ. ನನ್ನ ಅಮ್ಮ ಒಂದು ವೇಳೆ ಈ ಮಾತನ್ನು ಓದಿದ್ರೆ ನನ್ನ ಮಗನು ಪ್ರಾಣಕ್ಕಿಂತಲೂ ದೇವರ ವಾಕ್ಯವನ್ನು ಪ್ರಾಣಕ್ಕಿಂತಲೂ ಪ್ರಾರ್ಥಿಸುವುದನ್ನು ಪ್ರೀತಿಸಿದ್ದಾನೆ ಎಂದು ಅವಳು ಓದುವುದಾದ್ರೆ ಎಷ್ಟೋ ಸಂತೋಷಿಸುತ್ತಾಳೆ. ಪ್ರಾಣ ಹೋದ್ರೂ ಪರವಾಗಿಲ್ಲ, ಆದರೆ ಕರ್ತನೊಂದಿಗಿರುವಂತಹ ಸಹವಾಸವಾಗಲಿ, ಕರ್ತನು ನನಗೆ ಕೊಟ್ಟ ವಾಕ್ಯವಾಗಲಿ ನಾನು ನಿರ್ಲಕ್ಷ್ಯ ಮಾಡುವುದೇ ಇಲ್ಲ ಅಂದ. ಹೇಳಿ ಸಹೋದರ ಸಹೋದರಿಯರೇ, ಆ ತಾಯಿ ಆ ಹುಡುಗನಿಗೆ ಜನ್ಮ ಮಾತ್ರ ಕೊಟ್ಟಿದ್ದಳು, ಆದ್ರೆ ನನ್ನ ಕರ್ತನಾದ ಯೇಸು ನಿಮಗೋಸ್ಕರ ನನಗೋಸ್ಕರ ತನ್ನ ಪ್ರಾಣವನ್ನೇ ಕೊಟ್ಟಿದ್ದಾರೆ. ಪ್ರಾಣ ಕೊಡುವಷ್ಟು ಪ್ರೀತಿಸಿ ತನ್ನ ಪ್ರಾಣವನ್ನೇ ಕೊಟ್ಟಿರುವ ಯೇಸು ಕ್ರಿಸ್ತನಿಗೆ ಈ ದಿನ ಮಾತು ಕೊಡುವೀರ? ಕರ್ತನೇ, ಪ್ರಾಣ ಬೇಕಾದ್ರೂ ಕಳೆದುಕೊಳ್ತೇನೆ, ಆದ್ರೆ ನಿಮ್ಮ ವಾಕ್ಯ ಮಾತ್ರ ನಿರ್ಲಕ್ಷ್ಯ ಮಾಡುವುದಿಲ್ಲ, ನಿಮ್ಮೊಂದಿಗೆ ಮಾತಾಡುವ ಪ್ರಾರ್ಥನೆಯ ಗಳಿಗೆಯನ್ನು ನಿರ್ಲಕ್ಷ್ಯ ಮಾಡುವುದಿಲ್ಲ. ಪ್ರಾಣ ಕೊಡುವಷ್ಟು ಪ್ರೀತಿಸಿದ್ದೀರಿ, ನಿಮ್ಮ ಪ್ರಾಣವನ್ನೇ ನನಗಾಗಿ ಕೊಟ್ಟಿದ್ದೀರಿ. ಹಾಗಾಗಿ ಪ್ರತಿ ದಿನ ಬೆಳಿಗ್ಗೆ ಎದ್ದ ತಕ್ಷಣವೇ ಪ್ರಾರ್ಥನೆಯೊಂದಿಗೆ ನನ್ನ ದಿನವನ್ನು ಪ್ರಾರಂಭಿಸ್ತೇನೆ. ವಾಕ್ಯದಿಂದಲೇ ನನ್ನ ದಿನವನ್ನು ಪ್ರಾರಂಭಿಸುತ್ತೇನೆ, ವಾಕ್ಯದಿಂದಲೇ ಪ್ರಾರ್ಥನೆಯಿಂದಲೇ ದಿನವನ್ನು ಮುಗಿಸುತ್ತೇನೆ, ನಿಮಗೆ ಸಂತೋಷವನ್ನುಂಟು ಮಾಡುತ್ತೇನೆ ಅನ್ನುವಂಥವರಿರುವುದಾದರೆ ಇದ್ದ ಸ್ಥಳದಲ್ಲಿ ಮೊಳಕಾಲೂರಿ ನನ್ನೊಂದಿಗೆ ಪ್ರಾರ್ಥಿಸುವೀರಾ? ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ನೀವು ನಮ್ಮನ್ನು ಪ್ರಾಣ ಕೊಡುವಷ್ಟು ಪ್ರೀತಿಸಿ ನಿಮ್ಮ ಪ್ರಾಣವನ್ನೇ ಕೊಟ್ಟಿದ್ದೀರಿ. ಅಷ್ಟೊಂದು ಪ್ರೀತಿಸಿರುವ ನಿಮ್ಮೊಂದಿಗೆ ಸಮಯ ಕಳೆಯುವುದು ನಮಗೆ ಆಶೀರ್ವಾದ. ನಿಮ್ಮ ಸನ್ನಿಧಿಯಲ್ಲಿ ಮೊಳಕಾಲೂರುವುದು ನಮಗೆ ಆಶೀರ್ವಾದಕರವಾಗಿದೆ. ದೇವರೇ, ನಾವು ನಿಮ್ಮ ಮುಂದೆ ಮೊಳಕಾಲೂರುವುದಾದರೆ ಸೈತಾನನ ಮುಂದೆ ನಾವು ತಲೆ ಬಾಗಿಸಿಕೊಳ್ಳುವ ಅಗತ್ಯವಿರಲ್ಲ. ನಿಮ್ಮ ವಾಕ್ಯ ನಾವು ಧ್ಯಾನಿಸುತ್ತಿರುವಾಗ ಯಾವುದೇ ವಿಧವಾದ ಕೆಟ್ಟ ಕಾರ್ಯಗಳ ಕುರಿತು ನಾವು ಆಲೋಚಿಸುವ ಅವಶ್ಯಕತೆ ಇಲ್ಲ.
ನಿಮ್ಮೊಂದಿಗೆ ನಮ್ಮ ದಿನವನ್ನು ಪ್ರಾರಂಭಿಸುವ ಶಕ್ತಿಯನ್ನು, ಕೃಪೆಯನ್ನು ದಯಪಾಲಿಸಿರಿ. ನಿಮ್ಮೊಂದಿಗೆ ನಮ್ಮ ದಿನ ಮುಗಿಸುವ ಧನ್ಯತೆಯನ್ನು ದಯಪಾಲಿಸಿರಿ. ದಿನದಲ್ಲಿ ನಿಮ್ಮ ಆಶೀರ್ವಾದ ಕಣ್ಣಾರೆ ಕಾಣುವ ಕೃಪೆ ದಯಪಾಲಿಸಿರಿ. ಏಸಯ್ಯ, ಗತಕಾಲದಲ್ಲಿ ನಾವು ತಿರುಗಿದ್ದು ಸಾಕು, ಇನ್ನು ಮೇಲಾದರೂ ನೆಟ್ಟಗೆ ಜೀವಿಸುವ ಜೀವಿತ ನಮಗೆ ದಯಪಾಲಿಸಿರಿ. ಹಾಗೆ ನೆಟ್ಟಗೆ ಜೀವಿಸುವುದಾದರೆ, ನಿಮ್ಮ ಮೇಲೆ ಆಧಾರವಾಗಿರೋದಾದರೆ, ನಿಮ್ಮ ಚಿತ್ತ ಮಾಡುವುದಾದರೆ, ನಿಮ್ಮ ವಾಕ್ಯ ಪ್ರೀತಿಸುವುದಾದರೆ, ವಾಕ್ಯಾನುಸಾರವಾಗಿ ಜೀವಿಸುವುದಾದರೆ, ಅದ್ಭುತವಾಗಿರುವಂತಹ ಹಾಲು ಜೇನು ಪ್ರವಹಿಸುವಂತಹ ಅದ್ಭುತವಾದ ಭವಿಷ್ಯವನ್ನು ನಾವು ಹೊಂದಿಕೊಳ್ಳಲಿಕ್ಕಿದ್ದೇವೆ. ಅಂತಹ ನಂಬಿಕೆಯುಳ್ಳವರಾಗಿ ಈ ದಿನ ಮೊದಲುಗೊಂಡು ದೇವರೇ, ಹಳೆಯ ಹೊಲಸಾದ ಜೀವಿತಕ್ಕೆ ಫುಲ್ ಸ್ಟಾಪ್ ಹಾಕಿ, ಪಾಪವನ್ನು ಸವಿಯುವಂತಹ ಜೀವಿತವನ್ನು ಬಿಟ್ಟು ಬಿಟ್ಟು, ತಿರುಗಾಡುವುದನ್ನು ಬಿಟ್ಟು ಬಿಟ್ಟು, ಪರಿಶುದ್ಧರಾಗಿ ಜೀವಿಸುತ್ತಾ ನಿಮ್ಮನ್ನು ಸೇವಿಸುವ ಧನ್ಯಕರವಾದ ಜೀವಿತ ನಮ್ಮೆಲ್ಲರಿಗೂ ಒದಗಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.